ಕೂಟತ್ತಾಜೆ ಶ್ರೀ ಉಳ್ಳಾಲ್ತಿ ಅಮ್ಮ ಬಂಟಜಾವದೆ ಮತ್ತು ಪರಿವಾರ ದೈವಗಳ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಮಾರ್ಚ್ ಮೂವತ್ತರ ಆದಿತ್ಯವಾರದಿಂದ ಏಪ್ರಿಲ್ ಆರರ ತನಕ ವರ್ಕಾಡಿ ಹೊಸಮನೆ ಬ್ರಹ್ಮಶ್ರೀ ರಾಜೇಶ್ ತಾಳಿತ್ತಾಯ ತಂತ್ರಿಯವರ ನೇತೃತ್ವದಲ್ಲಿ ನಡೆಯಲಿದೆ ಎಂದು ಕೂಟತ್ತಾಜೆ ಶ್ರೀ ಉಳ್ಳಾಲ್ತಿ ಅಮ್ಮ ಬಂಟಜಾವದೆ ಮತ್ತು ಪರಿವಾರ ದೈವಗಳ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶೋತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಕಿರಣ್ ರಾಜ್ ಶೆಟ್ಟಿ ಕುರ್ಮಾನ ಹೇಳಿದರು. ಬುಧವಾರದಂದು ಕ್ಷೇತ್ರದಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ವರ್ಕಾಡಿ ಗ್ರಾಮದ ಕೂಟತ್ತಾಜೆ ಕ್ಷೇತ್ರವು ಕರ್ನಾಟಕದ ಗಡಿಭಾಗವಾಗಿದ್ದು, ತುಳು ಕನ್ನಡವೇ ಪ್ರಧಾನ ಭಾಷೆಯಾಗಿರುವ ಪ್ರದೇಶವಾಗಿರುತ್ತದೆ. ಕಣಂತೂರು ಹಾಗೂ ಕೂಟತ್ತಾಜೆ ಕ್ಷೇತ್ರದ ನಡುವೆ ಅವಿನಾಭಾವ ಸಂಬಂಧ ಇದ್ದು, ಮೂವೇರ್ ದಯ್ಯಂಗಳು ಎಂದು ಭಕ್ತಿಯಿಂದ ಕರೆಯಲ್ಪಡುವ ಕೂಟತ್ತಾಜೆ ಕ್ಷೇತ್ರದಲ್ಲಿ ಶ್ರೀ ಉಳ್ಳಾಲ್ತಿಯಮ್ಮ, ಬಂಟಜಾವದೆ ಮತ್ತು ತೊಡಕು ಕಿನ್ನಾರು ಪ್ರಧಾನ ದೈವಗಳಾಗಿ ಪರಿವಾರ ದೈವಗಳೊಂದಿಗೆ ಸಾಂಪ್ರದಾಯಿಕ ವೈಶಿಷ್ಟ್ಯದೊಂದಿಗೆ ಆರಾಧನೆಗೊಳ್ಳುತ್ತಿದೆ. ಪುರಾತನ ಐತಿಹ್ಯ ಹೊಂದಿರುವ ಕೂಟತ್ತಾಜೆ ಕ್ಷೇತ್ರದ ಸಾನ, ಮಾಡ ಮತ್ತು ಭಂಡಾರ ಮನೆಗಳು ಇದೀಗ ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶೋತ್ಸವಕ್ಕೆ ಸಿದ್ಧಗೊಂಡಿದೆ ಎಂದರು.
ನವೆಂಬರ್ ತಿಂಗಳ ಬೊಕ್ಕ ಸಾಮಾನ್ಯವಾದ ಕೂಟತ್ತಜೆ ಕ್ಷೇತ್ರದ ಜಾತ್ರೆ ನಡಪು ಮಾರ್ಚ್ ತಿಂಗಳು ಅಖೇರಿ ಅತನ ಏಪ್ರಿಲ್ ಶುರುತವಾರ. ನೆಕ್ ದುಂಬು ಬ್ರಹ್ಮಕಲಶ ಆವುಡು ಪನ್ಪುನ ತಂತ್ರಿದಾರನ ಒಂಜಿ ನಿರ್ದೇಶ. ತಾಯಿ ಕೂಟತ್ತಜೆ ಕ್ಷೇತ್ರ ಕಣಂತೂರು ಕ್ಷೇತ್ರ ತೋಡಕುಕ್ಕಿನಾರ ಕ್ಷೇತ್ರ ಕಣಂತೂರು ಅವಿನಾಭಾವ ಸಂಬಂಧ ಇತ್ತನಂಚಿನ ಕ್ಷೇತ್ರ. ಕೂಟತ್ತಜೆ ಕಿರುವಾಲು ಭಂಡಾರ ಪೋದು ಕಣಂತೂರು ಜಾತ್ರೆ ಆಪುನು. ಕಣಂತೂರುದು ಕಿರುವಾಲು ಭಂಡಾರ ಪೂರ ಐಕೆ ಸಂಬಂಧಪಟ್ಟನಕ್ಕ ಮಾತೆಲ್ಲ ಬತ್ತು ಕೂಟತ್ತಜೆ ಜಾತ್ರೆ ಆಪುನ ಅಂಚಿನ ಒಂಜಿ ದುಂಬುದ ಸಂಪ್ರದಾಯ. ಈ ಸಂಪ್ರದಾಯ ಒವ್ವ ರೀತಿಯ ಒಂದು ವ್ಯತ್ಯಾಸ ಬರಂದಲಕ್ಕೆ ಆವಡು ತಂತಿದ್ದಾರನ ಪೂರ್ಣ ದಿನಕ್ಕೂ ನಂಗೆ ಜಾತ್ರೆ ಆಗುದು, ಬ್ರಹ್ಮಕಲಶ ಆವಡು. ಈ ಜಾತ್ರೆ ಆವಡು ಜಾತ್ರೆ ದುಂಬು ಬ್ರಹ್ಮಕಲಶ ಆವಡು. ಅಂಚಾದ ತನ್ ಮುಲ್ಪದ ಜಾತ್ರೆ ಏಪ್ರಿಲ್ ಪತ್ತೆಗೆ ಆಪುನಂಚಿನ ಕ್ರಮ. ಈ ಸಲ ಏಪ್ರಿಲ್ ಪತ್ತೆದ್ದು ಪದಿನೈದು ಮುಟ್ಟ ಜಾತ್ರೆ. ಅಂಚ ನನ್ನ ಏಪ್ರಿಲ್ ಐಕು ದುಂಬೆ ನಂಗೆ ಬ್ರಹ್ಮಕಲಶ. ಅಂಚಾದ ತಂತಿದ ಐದು ಪೂರ ತೂದು ಏಪ್ರಿಲ್ ಒಂಜಿದ್ದು ಆಜಿ ಮುಟ್ಟ ಬ್ರಹ್ಮಕಲಶ, ಏಪ್ರಿಲ್ ಪತ್ತೆದ್ದು ಪದ್ನಾಲ್ಕು ಮುಟ್ಟ ಜಾತ್ರೆ. ಆ ರೀತಿ ದಿನ ಕೊಡ್ತಿತ್ತು. ಅಂಚಾದ ಐಕು ದುಂಬು ನಮ್ಮ ಲೆಕ್ಕಾಚಾರ ಪಾಡ್ದನ ಖಾಲಿ ನಾಲು ಮೂಜರೆದ್ದು ನಾಲು ತಿಂಗಳ ಅವಕಾಶ. ಎಂಟ್ಲೆ ಒಂಜಿ ಮುಲ್ಪ ಆಸೆ ಇತ್ತು, ಈ ಮೂಜಿ ಜಾಗ ಇತ್ತು, ಮಾಡ, ಸ್ಥಾನ, ಭಂಡಾರದ. ಅಂಚ ಮುಲ್ಪ ಈ ಸ್ಥಾನ ಅಂತ ಒಂದು ಜಾಗ ಇದೆ. ಮುಲ್ಪ ಎತ್ತೋ ವರ್ಷ ಹೋಗ್ತಾ ನಮಗೆ ಜನಕ್ಕೆ ಆಸೆ ಇತ್ತು, ಮುಲ್ಪ ಒಂದು ಸುತ್ತು ಗೋಡೆ ಅವರು, ಎದುರು ಒಂಜಿ ರಾಜಗೋಪುರ ಅವರು. ಅಂದ್ರೆ ಈ ಸರ್ತಿ ಜಾಗ ಬಂದ ಐಕು ನಮ್ಮ ಪುದರ್ದಿತ್ತ ಮನ್ಪುರ್ನಾನ ಸುತ್ತು ಗೋಪುರ ರಾಜಗೋಪುರ ಮಂತದೇ ಜೀರ್ಣೋದ್ಧಾರ ಬ್ರಹ್ಮಕಲಶ ಬ್ರಹ್ಮಕಲಶ ಮಂತು ಐಕ್ ಬೋಡಾದ ಬಾರಿ ಮಲ್ಲ ಒಂಜಿ ಈ ಊರ್ದ ಈ ಭಾಗವು ಸಂಬಂಧಪಟ್ಟ ಉಳ್ಳಾಲ್ತಿ ಕ್ಷೇತ್ರವು ಸಂಬಂಧಪಟ್ಟ ಮಾತಿನ ಸೇರ್ಸದು ಅದನ್ನ ಅಭಿಪ್ರಾಯ ಬಾರಿ ಮಲ್ಲ ಒಂಜಿ ಕಮಿಟಿ ಮಾಡ್ತ. ಕಮಿಟಿಗೆ ರವೀಂದ್ರ ಶೆಟ್ಟಿ ಪಾವಲಗುತ್ತು ಅಧ್ಯಕ್ಷರ ಅಂತಾರೆ. ಅಂಚನೆ ಕೋಶಾಧಿಕಾರಿ ರಾಧಾಕೃಷ್ಣ ಉಮಿಯ ಮೇರ್ನ ಮಲ್ಲ ಉದ್ಯಮಿ ಆದ ಕ್ಷೇತ್ರದ ಮಲ್ಲ ಒಂಜಿ ಭಕ್ತಿದ ಅಭಿಮಾನ ಇತ್ತಿನಾರು. ಅದೇ ನಮ್ಮ ಕೋಶಾಧಿಕಾರಿ. ಇದನ್ನ ಒಟ್ಟಿಗೆ ಊರದ ಮಾತ್ರ ಹಿರಿಯ ನಮ್ಮ ಗೌರವ ಸ್ಥಾನ ಒಂದು ಕಮಿಟಿ ಮಾಡ್ತದೆ. ಈ ಕೆಲಸದ ಜೊತೆ ಐದು ಬೊಕ್ಕ ಇಡೀ ಮೂಜಿ ಊರು ಐದು ಗ್ರಾಮದ ಮಾತ ಸೇವಾ ಸದಸ್ಯರು, ಸಂಘ ಸಂಸ್ಥೆದಕುಲು ಸ್ವಲ್ಪ ರಾತ್ರಿ ಬಗೆಲಿ ಕೆಲಸ ಮಾಡ್ತದೆ. ಇಲ್ಲಿ ನಮ್ಮ ಒಂದು ಬ್ರಹ್ಮ ಕಲಶ ಮನ್ಪುನ ಬ್ರಹ್ಮ ಕಲಶ ಮನ್ಪೊಲಿ ಪನ್ಪುನ ಒಂದು ಧೈರ್ಯದ ಒಂದು ಸಾಧಿದ ಬಗ್ಗೆ ನಮ್ಮ ಉಂಟುದ ದಾಯದ ಬಂದು ಒಂದು ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಕೆಲಸ ಐತೆ ಆತನ.
ಕ್ಷೇತ್ರದ ದೈವಿಕ ಕಾರ್ಯಕ್ರಮಗಳ ಜೊತೆಯಲ್ಲಿ ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಸಭಾ ಕಾರ್ಯಕ್ರಮಗಳು ನಿಗದಿಯಾಗಿದ್ದು, ಕ್ಷೇತ್ರ ವ್ಯಾಪ್ತಿಯ ಮೂಜಿ ಊರು ಐನು ಗ್ರಾಮಗಳು ಭಕ್ತಿ ಸಂಭ್ರಮಗಳಿಗೆ ಸಜ್ಜುಗೊಂಡಿವೆ ಎಂದರು. ಬ್ರಹ್ಮಕಲಶೋತ್ಸವದ ದೈವಿಕ ಕಾರ್ಯಕ್ರಮಗಳು ಕೂಟತ್ತಾಜೆ ಕ್ಷೇತ್ರದ ಬದಿಯಾರು ಸಾನ, ಪಡಿಕಲ್ಲು, ಬಂಡಾರಮನೆ ಮತ್ತು ಮಾಡಾಗಲಲ್ಲಿ ಹಾಗೂ ವೈವಿಧ್ಯಮಯ ಕಾರ್ಯಕ್ರಮಗಳು ಈ ಸಾನ್ನಿಧ್ಯಗಳ ವಿವಿಧ ವೇದಿಕೆಯಲ್ಲಿ ನಡೆಯಲಿವೆ. ಮಾರ್ಚ್ ಮೂವತ್ತರಂದು ಭಾನುವಾರ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಹಸಿರು ಹೊರೆಕಾಣಿಕೆಯು ವಿವಿಧ ಪ್ರದೇಶಗಳಿಂದ ಸಂಗ್ರಹಗೊಂಡು ಮುಡಿಪು ಮುಡುಪಿನಾರು ದೈವಸ್ಥಾನದ ಬಳಿಯಲ್ಲಿ ಒಟ್ಟು ಸೇರಿ ಅಲ್ಲಿಂದ ಭವ್ಯವಾದ ಬೃಹತ್ ಮೆರವಣಿಗೆಯು ಹೂ ಹಾಕುವ ಕಲ್ಲು ನಂದರ ಪದವು ಪ್ರದೇಶದಲ್ಲಿ ಹಾದು ಕೂಟತ್ತಾಜೆ ಕ್ಷೇತ್ರವನ್ನ ತಲುಪಲಿದೆ. ಧಾರ್ಮಿಕ ಸಭಾ ಕಾರ್ಯಕ್ರಮಗಳಲ್ಲಿ ಸ್ವಾಮೀಜಿಗಳು, ನಾಡಿನ ಪ್ರಸಿದ್ಧ ವ್ಯಕ್ತಿಗಳು, ವಿವಿಧ ಕ್ಷೇತ್ರಗಳ ತಜ್ಞರು ಭಾಗವಹಿಸಲಿದ್ದು, ಸಾನ್ನಿಧ್ಯವು ಐತಿಹಾಸಿಕ ಘಟನೆಗೆ ಸಾಕ್ಷಿಯಾಗಲಿದೆ. ಪ್ರಸಿದ್ಧ ಕಲಾವಿದರ ವೈವಿಧ್ಯಮಯವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜಿಸಲ್ಪಟ್ಟಿದ್ದು, ಅಪಾರ ಸಂಖ್ಯೆಯ ಕಲಾಭಿಮಾನಿಗಳನ್ನು ಆಕರ್ಷಿಸಲಿದೆ. ಪ್ರತಿನಿತ್ಯ ಅನ್ನದಾನಾದಿ ಸೇವೆಗಳ ಸೌಲಭ್ಯ ಇದೆ. ಶ್ರೀ ಕ್ಷೇತ್ರದ ಎಲ್ಲ ಕಾರ್ಯಕ್ರಮಗಳನ್ನು ಪ್ಲಾಸ್ಟಿಕ್ ಮುಕ್ತವಾಗಿ, ಸ್ವಚ್ಛತೆಯಿಂದ ಪವಿತ್ರವಾಗಿ ನೆರವೇರಿಸಬೇಕೆಂಬ ಆಶಯವು ನಮ್ಮದಾಗಿದೆ ಎಂದರು. ಕ್ಷೇತ್ರದ ಆಡಳಿತ ಮೊಕ್ತೇಸರ ಶೈಲೇಂದ್ರ ಭರತ್ ನಾಯ್ಕ ನಚ್ಚಾಗುತ್ತು ಕಾರ್ಯಕ್ರಮಗಳ ಕುರಿತು ಮಾಹಿತಿಯನ್ನ ನೀಡಿದರು.
ಆಡಳಿತ ನೆಲೆಟ್ ಪನ್ಪುನ ಇತ್ತಂಡ ನಮ್ಮ ಈ ಮೂಜಿ ಪಕ್ಕ ಸ್ಥಳ ಪಂಡ ಕಣಂತೂರು, ಮೂಲೊಳಿಗೆ ಪಂಡ ಕೂಟತ್ತಾಜೆ. ಈ ರಡ್ಡು ಜಾಗೆಗಿತ್ತನ ಸಂಬಂಧದ ಮಿತ್ತು ಪಂಡ ಮುಲ್ಪ ಪಂಡೇರು ಮುಲ್ತು ಕೆರುವಾಲು ಪೋದು ಅಲ್ಪನೆ ಮಾಪಣೆ, ಅಲ್ತು ಕೆರುವಾಲು ಬತ್ತದು ಮೂಲ್ನೆ ಮಾಪಣೆ. ಮುಲ್ಪ ತೋಡೋಕಿನರೆಗೆ ನೇಮ ಇಲ್ಲಕಣೆ ಅಲ್ಪ ಉಳ್ಳಾಲ್ದಿಗೆ, ಅಲ್ಪ ಉಳ್ಳಾಲ್ದಿಗೆ ಮಧ್ಯಾಹ್ನದ ಪೊರ್ತು ಆಪಣೆ ಇರ್ದಾದು ಮತ್ತೆ ಪ್ರಚಾರ ಜಾಸ್ತಿ ಉಂಡು. ಮೂಲು ಮಾಡದವಳು ಉಳ್ಳಾಲ್ದಿಗೆ ಆಪಣೆ ನಡು ರಾತ್ರಿ ಅಂಚೆ ಅದು ಒಂತೆ ಪ್ರಚಾರ ಕಮ್ಮಿ ಉಂಡು. ಆಕ್ಚುಲಿ ಉಳ್ಳಾಲ್ದಿ ಪಂಡ ಕೂಟತ್ತಜದ ಮೂಲೊಳಿಗೆ ಮುಲ್ಪನೆ ಉದ್ಭವ ಆಯಿನಂಚಿನ ಒಂಜಿ ದೈವ ಅನ್ಪಂಡದು ನಮ್ಮ ನಂಬಿಕೆ. ಮತ್ತೆ ಕಾರ್ಣಿಕ ಎತ್ತುಂಡು ಪಂಡ ಮಾತೆರ್ಲ ಜೋಕುಲ ಒಂದು ನಕಲಿ, ಕೆಲಸ ತಿಕ್ಕನ್ ನಕಲಿ, ಇಲ್ಲು ಕಟ್ಟ್ಯಾರ ಒಂದು ನಕಲಿ, ಕೆಲಸ ತಿಕ್ಕೊಡಾಯ ನಕಲಿ, ಪಿದೈ ಊರುಗು ಪೋಡು ಇತ್ತು ನಕಲು ಮುಳು ಪಂಡಿ ಪರಕೆ ಪಂಡ ಎಂಕ್ಲು ತೂಯಿನ ಲೆಕ್ಕ ಮುಳು ಒಂಜಿ ಸೀರೆನ ಅತ್ ವಿಶೇಷ ಅಲಂಕಾರ ಪೂಜೆನ ಪರಕೆ ಪಂಡು ಅಕ್ಲೆನ ಅಭಿಷ್ಟ ನೆರವೇರ್ನಾಗ ಏತೋ ಬತ್ತದ ಮುಳು ನುಮಂತನ ಎಂಕ್ಲೆಗ್ ಉದಾಹರಣೆ ಏತಲ ತಿಕ್ಕದನು.
ಈ ಸಂದರ್ಭ ಕೋಶಾಧಿಕಾರಿ ರಾಧಾಕೃಷ್ಣ ರೈ ಉಮಿಯಾ ಕ್ಷೇತ್ರದ ಇತಿಹಾಸವನ್ನ ವಿವರಿಸಿದರು.
ಈ ಕೆಲಸ ಮುಗಿಯೋಡುಂದಾಂಡ ಎಂಕ್ಲೆಗ್ ಬಾರಿ ಧನ ಸಹಾಯದ ಆ ಕಾಸುದ ಕೊರತೆ ಮಸ್ತ್ ಉಂಡು. ಐಕ್ ಬೋಡಾದ ಎಂಕ್ಲು ಮಾತ ಈ ಕ್ಷೇತ್ರದ ಸಂಬಂಧಪಟ್ಟನಗಳ ಮಾತ್ರೆಗಳ ವಿನಂತಿ, ಅವೇ ರೀತಿ ಊರ್ದಕ್ಲದಲ್ಲ ವಿನಂತಿ, ಆಯ್ನಾತ್ ನಿಕಲ್ನ ಕಿಂಚಿತ್ ಸೇವೆನು ಎಂಕ್ಲೆಗ್ ಆಯ್ನಾತ್ ಬೇಗ ನಿಕುಲು ಕೊರಿಯರ್ ನಾಂಡ ಈ ಕೆಲಸ ಬಾರಿ ಪೊರ್ಲುಡು ನಡಪು. ಆ ಅಪ್ಪೆ ಮಾತ್ರೆಗಳ ಒದಗಾದ ಕೊರಡಂದು ಯಾನ್ ಈ ಮುಖಾಂತರ ಏನೊಂದುಲ್ಲೆ. ಅವೇ ರೀತಿ ನನ್ನ ನಡಪುನಂಚಿನ ಬ್ರಹ್ಮಕಲಶೋತ್ಸವ ಈ ಕಾರ್ಯಕ್ರಮ ಮುಪ್ಪ ತಾರೀಕದ್ದು ಸ್ಟಾರ್ಟ್ ಅಂಡ ಆಜಿ ತಾರೀಕು ಮುಟ್ಟ ಮೂಜಿ ದಿನ ಮಾಡದಲ್ಪ, ಮೂಜಿ ದಿನ ಸಾನದಲ್ಪ, ಮೂಜಿ ದಿನ ಸಾನ ಮೂಲು ಸುರುಟಾದ ಮೂಜಿ ದಿನ ಮಾಡದಲ್ಪ ಈ ಕೆಲಸ ಜೀರ್ಣೋದ್ಧಾರ ಕೆಲಸ ನಡಪೆರುಂಡು. ಅವೇತೋ ಸಹಸ್ರಾರು ಸಂಖ್ಯೆಡ್ ಜನಕುಲು ಬತ್ತದ ಈ ಕಾರ್ಯಕ್ರಮಕ್ಕೂ ಭಾಗಿಯಾದ. ಅವೇ ರೀತಿ ಎಂಕ್ಲೆಗ್ ಹೊರೆ ಕಾಣಿಕೆ ಮುಪ್ಪ ತಾರೀಕಿಗೆ ಪ್ರಾರಂಭ ಅಂಡ ಮೂಜಿ ತಾರೀಕು ಮುಟ್ಟ ಮುಲ್ಪ ಕಾರ್ಯಕ್ರಮ, ಮೂಜಿ ತಾರೀಕು ಬೊಕ್ಕ ಮಾಡದಲ್ಪ ಕಾರ್ಯಕ್ರಮ ಉಳ್ಳಾಲ್ತಿ ಅಪ್ಪನ ಸನ್ನಿಧಿ.
ಪ್ರಧಾನ ಸಂಚಾಲಕ ಜಗದೀಶ್ ಆಲ್ವಾ ಕುವೈತಬೈಲು ಹಾಗೂ ಇಂಜಿನಿಯರ್ ಸುರೇಶ್ ಕೊಂಡೆ ಕಾಮಗಾರಿ ಹಾಗೂ ಕಾರ್ಯಕ್ರಮದ ಕುರಿತು ಮಾಹಿತಿಯನ್ನ ನೀಡಿದ್ರು.
ಸುರುತಾದ ಈ ಕ್ಷೇತ್ರಕ್ಕೂ ಹೊರೆ ಕಾಣಿಕೆ ನಮ್ಮ ಮುಡಿಪುದ ಮುಡಿಪಿನಾರ ದೈವಸ್ಥಾನದ್ದು ಬಾರಿ ವಿಜೃಂಭಣೆಡೆ ಪಿದಡೆರುಂಡು. ಎನ್ನ ಲೆಕ್ಕೋಡು ನಮ್ಮ ಈತ್ನೇಟ ನಡತನಂಜಿನ ಹೊರೆ ಕಾಣಿಕೆ ಇರ್ದಿಲ್ಲ ಬಾರಿ ಮಲ್ಲ ದಾಖಲೆ ಮಟ್ಟೋಡು ನಮ್ಮ ಮುಡಿಪುರ್ದು ಈ ಭಾಗಕ್ಕೂ ಪ್ರತಿಯೊಂಜಿ ದೈವಸ್ಥಾನದ ಅದಕ್ಕೂ ದೇವಸ್ಥಾನ ಅದಕ್ಕೂ ನಮ್ಮ ಹೊರೆ ಕಾಣಿಕೆ ಮುಡಿಪಿನಾರ ಕ್ಷೇತ್ರದ್ದು ಪಿದಡ್ನಿ. ಆಂಡ ಈತ್ನೇಟ ಪಿದಡ್ನಿರ್ದ ಹೊರೆ ಕಾಣಿಕೆ ಇರ್ದು ಬಾರಿ ಮಲ್ಲ ದಾಖಲೆ ಮಟ್ಟೋಡು ಹೊರೆ ಕಾಣಿಕೆ ಬರ್ರ ಸಾಧ್ಯತೆ ಉಂಟು. ದಾನೆಂದು ಬಂಡ ಈ ಮೇರ್ದು ಸುಂಕದಟ್ಟೆ ಅದಕ್ಕೂ ನಮ್ಮ ವರ್ಕಾಡಿ ಅದಕ್ಕೂ ಪಾವುಲ ಅದಕ್ಕೂ ಬಾಕ್ರ ಬೈಲು ಅಂಚೆನೆ ನಮ್ಮ ತೌಡುಗೋಲಿ ಅಂಚಿರ್ದು ಮಾತ ಮೇರ್ದಲ ಹೊರೆ ಕಾಣಿಕೆ ಬತ್ತನ ದಂಡ ಬಾರಿ ವಿಜೃಂಭಣೆಡು ಹೊರೆ ಕಾಣಿಕೆ ಬತ್ತದು ಬಾರಿ ಮಲ್ಲ ಮಟ್ಟದ ಒಂಜಿ ಹೊರೆ ಕಾಣಿಕೆ ಈ ಕ್ಷೇತ್ರಕ್ಕೂ ಬರ್ರಂಡು. ಆಜಿ ದಿನಲ ಮೂಲು ಅಂತ ಸರ್ ಒಂಜಿ ಮುಪ್ಪ ತಾರೀಕಿರ್ದು ಆಜಿ ತಾರೀಕು ಮುಟ್ಟಲ ದಿನೋಲ ರಾತ್ರಿ ಬಗೆಲು ಅನ್ನ ಸಂತರ್ಪಣೆ ನಡಪರುಂಡು. ನಿಕ್ಕಲ ಪೂರ್ತಿ ವ್ಯವಸ್ಥೆಯನ್ನು ಪೂರ ಮಲ್ತದು ಬತ್ತನ ಭಕ್ತರಿಗೆ ಹೂವೇ ಒಂಜಿ ಬೇಜಾರಿಜ್ಜಂದೆ ಮಾತ್ರೆಲ್ಲ ಬಾರಿ ಖುಷಿಟ್ ಕಡಪುನಂಜಿನ ಒಂಜಿ ಯೋಜನೆನೆ ಎಂಕುಲು ಮಾತೆರ್ಲ ಪಾರ್ದ ಇಡೇ ಭಕ್ತನ ಭಕ್ತಿ ಆ ಅಪ್ಪೆನ ಪ್ರಸಾದವನ್ನು ಸಂತೋಷಡು ಸ್ವೀಕಾರ ಮಲ್ತದೆ. ಈ ಕ್ಷೇತ್ರೋಡು ನನಾತ್ ಕಾರ್ಣಿಕವನ್ನು ಹೆಚ್ಚ ಮಲ್ತನಂಚಿನ ಒಂಜಿ ಶಕ್ತಿನ ದೇವರು ನಂಗೆ ಕೊರಡು. ಅಂಚನೆ ಪತ್ತೊಂಜಿ ತಾರೀಕು ಪದಿನೈದು ತಾರೀಕು ಮುಟ್ಟ ಕ್ಷೇತ್ರದ ಕೊಡಿಯೇರ್ದು ನೇಮೋತ್ಸವಲ ನಡಪೆರುಂಡು. ದಾನೇಂದ್ರ ಬಂಡ ಕಣಂದೂರ್ದ ಇಡೇ ಕಿರುವಲ್ ಬತ್ತದು ಮೂಲು ನೇಮೋತ್ಸವ ಶುರುವಾಪುಂಡು. ಅಂಚಾದ ಬರ್ಪುನ ಪುಣ್ಣಮೆಗನಕ ಕಣಂದೂರುಡುಲ ಆ ನೇಮೋತ್ಸವ ನಡಪೆರುಂಡು.
ಅದು ಪಂಡ ಬೇಲೆ ಶುರು ಮನ್ಪುನಾಗ ನಾಲ್ ತಿಂಗಳು ಇತ್ತು. ನಾಲ್ ತಿಂಗಳು ಇಪ್ಪುನಾಗ ಮೆಕ್ಲು ಬಂಡೆ ಇಂಚ ಇಂಚ ನಮ್ಮ ಯಾನ ಆತೋರ್ತನ ಪಂಡ ನಾಲ್ ತಿಂಗಳು ಒಂದು ಬೇಲೆ ಆಪುಜಿ, ಬೇಲೆ ಆಂಡಲ ಸರಿ ಆಪುಜಿ. ದಾಯೆ ಪಂಡ ಸ್ಪೀಡ್ ಬೇಲೆ ಮಂತೊಂದು ಕೆಲವು ಹೆಚ್ಚು ಕಮ್ಮಿ ಲೋಪದೋಷలు ಬರ್ಪುಂಡು. ಐನ್ ಸಾವಿರ ಜನ ತೂನ ಕೇಳ್ನಕ್ಲ ಇಪ್ಪುವೆರ್. ಬೊಕ್ಕ ಮೆಕ್ಲು ಪಂಡೆರ್ ಈರ್ ಇಜ್ಜಿ ಪನ್ನಗ ಮಾತ್ರ ಆಪುಂಡು ಪನೊಡು. ಬೊಕ್ಕ ನಮ್ಮ ದಾಲ ಆಯ್ಜಿಂದಂಡ ಬ್ರಹ್ಮಕಲಶಗ್ ಏತ್ ಬೇಲೆ ಬೋಡ ಆತ್ ಬೇಲೆ ಮಲ್ಪುಗ ಆಂಡ ಇತ್ತೆ ಈ ಬೇಲೆ ಓಡೆ ಎತ್ತುಡುದನ್ ಪಂಡ ಇತ್ತೆ ಬೇಲೆ ಮುಗಿಪುನ ಮುಟ್ಟ ಎತ್ತುದಿನದ ನೆಕ್ ಮೂಲ ಕಾರಣ ಎಂಚಿನ ಪಂಡ ಇಡೆ ಬರ್ಪುನ ಶ್ರಮದಾನ. ಶ್ರಮದಾನೋಡು ಏತ್ ಬೇಲೆ ಮನ್ ಆಪುಂಡು ಪನ್ಪುನ ವಿಚಾರ ಅತ್ತು. ಶ್ರಮದಾನಗ್ ಏತ್ ಜನ ಬತ್ತನ ಆತ್ ಕಲೆ ಜಾಸ್ತಿ ಆಪುಂಡು. ಒಂಜಿನದಾತ್ ನಂಕೊಂತೆ ಉತ್ಸಾಹ ಜಾಸ್ತಿ ಆಪುಂಡು. ದಿನಕ್ಕೆ ಇರ್ನೂದು ಇರ್ನೂದು ಇರ್ನೂತ್ತೈದು ಜನ ಬನ್ನಗ ಬೇಲೆ ಆತ ಆಪು. ಇದ ಪಂಡ ಇರ್ನೂತ್ತೈದು ಜನಕ್ಕೆ ಮನ್ಪೆರೆ ಮೂಲು ಬೇಲೆ ಇಪ್ಪುಜಿ. ಅಲ್ಲ ಜನ ಒಂಜಿ ಡೈಲಿ ಇರ್ನೂತ್ತೈದು ಜನ ಬರಂತೇರು. ಆ ಅಕಲು ಬತ್ತಿನ ನೆಟ್ಟೆಂದು ಬೇಲೆ ಆತನ ಎನ್ನ ಅಭಿಪ್ರಾಯ.
ವರ್ಷಂಪ್ರತಿ ಕೂಟತ್ತಾಜೆ ಕ್ಷೇತ್ರದಲ್ಲಿ ಮಾಯಿ ತಿಂಗಳ ಹುಣ್ಣಿಮೆಗೆ ಕೋಲಿಗೂಟವಾಗಿ ಸುಗ್ಗಿ ತಿಂಗಳ ಹುಣ್ಣಿಮೆಗೆ ಐದು ದಿವಸಗಳ ಜಾತ್ರೆ ನಡೀತದೆ. ಈ ಬಾರಿ ಏಪ್ರಿಲ್ ಹತ್ತಕ್ಕೆ ಧ್ವಜಾರೋಹಣಗೊಂಡು ಹದಿನಾಲ್ಕರ ತನಕ ಕೂಟಾಜೆ ಜಾತ್ರೆ ನಡೆಯಲಿದೆ. ಕೂಟತ್ತಾಜೆ ಶ್ರೀ ಉಳ್ಳಾಲ್ತಿ ಅಮ್ಮನವರ ದೈವಸ್ಥಾನ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶೋತ್ಸವ ಸಮಿತಿ ಹಾಗೂ ಕ್ಷೇತ್ರದ ಆಡಳಿತ ಮೊಕ್ತೇಸರ ಶೈಲೇಂದ್ರ ಭರತು ನಾಯಕ ನಚ್ಚಾಗುತ್ತು, ಕೋಶಾಧಿಕಾರಿ ರಾಧಾಕೃಷ್ಣ ರೈ ಉಮಿಯ, ಪ್ರಧಾನ ಸಂಚಾಲಕ ಜಗದೀಶ್ ಆಲ್ವ ಕುವೇತಬೈಲ, ಇಂಜಿನಿಯರ್ ಸುರೇಶ್ ಕೊಂಡೆ, ಪ್ರಧಾನ ಸಂಚಾಲಕ ನಂತರಾಜ ಪಿಜಿನಬೈಲ, ಸಹ ಕೋಶಾಧಿಕಾರಿ ಉಗ್ಗಪ್ಪಯ್ಯ ನಾಯ್ಕ, ಕಾರ್ಯದರ್ಶಿ ಪ್ರಕಾಶ್ ಪೊಯ್ಯತಬೈಲು, ಕಾರ್ಯದರ್ಶಿ ಆನಂದ್ ಜೋಗಿ, ಸಾಂಸ್ಕೃತಿಕ ಸಮಿತಿ ಸಂಚಾಲಕ ಹರೀಶ್ ಜೋಗಿ ಕೋಟತ್ತಾಜೆ, ಲೆಕ್ಕ ಪರಿಶೋಧಕ ಪ್ರಶಾಂತ್ ಕಲ್ಲೂರು ಉಪಸ್ಥಿತರಿದ್ದರು.
ಈ ಉಳ್ಳಾಲ್ತಿ ಕ್ಷೇತ್ರ ಬಂಡ ತೋಡಕ್ಕಿನಾರು ಅಂಚನೆ ಉಳ್ಳಾಲ್ತಿ ರಡ್ಡು ಕ್ಷೇತ್ರಗೂ ತಂತಿದ್ದಾರು ಒಂಜಿ ರಡ್ಡು ಕ್ಷೇತ್ರ ಅನ್ನಲ್ಲ ಅವರ ಭಾರಿ ಅನ್ಯೋನ್ಯ ಸಂಬಂಧ ಇತ್ತಿನ ದೈವ. ಅಂಚನೆ ಆ ಮುಡಿ ಅಂಚನೆ ಕೊಡಿ ಮಾತಲ ಒಂಜಿ ಅಂಚಾದ್ ರಡ್ಡು ಕ್ಷೇತ್ರ ಭಾರಿ ಒಂಜಿ ಅನ್ಯೋನ್ಯತೆ ಇತ್ತಿನ ಕ್ಷೇತ್ರ. ಅಂಚನೆ ಈ ಜೀರ್ಣೋದ್ಧಾರ ಕೆಲಸಕ್ಕೂ ಭಾರಿ ಜನಕ್ಕೆಲ್ಲ ಸಹಕಾರ ಕೊಡ್ತೀರಿ. ಅಂಚನೆ ನನಲ ಐನಾತ್ ಹೆಚ್ಚಿನ ಸಹಕಾರ ಕೊಟ್ಟು ಈ ಕ್ಷೇತ್ರ ಅಭಿವೃದ್ಧಿ ಅವಡಾಟ ಕ್ಷೇತ್ರದ ಜಾಗ ಆಗಿ ಆ ಕ್ಷೇತ್ರದ ಜಾಗದ ಬರಿತ ಜಾಗದಕ್ಕಳು ನಮ್ಮ ನಮ್ಮ ಮೂಜಿ ಜಾಗದ ಕಡೆಟ್ಲ ನಂಗೆ ಕೈತಲ್ದ ಜಾಗದ ಮಸ್ತ್ ಸಹಕಾರ ನಂಗೆ ಕೊಡ್ತೇವೆ.
ಈ ಉಳ್ಳಾಲ್ತಿ ಕ್ಷೇತ್ರ ಅಂತ ಇಲ್ಲಿಗೆ ಹೆಸರು ಬರ್ಲಿಕ್ಕಂದ್ರೆ ಇದು ಒಂದು ಮೂಳಳಿಗೆ ಅಂತ ಹೇಳ್ತಾರೆ. ಮೂಳಳಿಗೆ ಅಂತ ಹೇಳಿದ್ರೆ ಉಳ್ಳಾಲ್ತಿ ಇಲ್ಲಿಯೇ ನೆಲೆ ನಿಂತು ಬಾಕಿ ಜಾಗಕ್ಕೆ ಹೋಗಿರುವಂತಹ ಒಂದು ಕ್ಷೇತ್ರ. ಇಲ್ಲಿ ಮೂರು ಜಾಗ ಇದೆ, ಒಂದು ಭಂಡಾರ ಮನೆ, ಒಂದು ಮಾಡ, ಮತ್ತೊಂದು ಸ್ಥಾನ. ಈ ಮಾಡದಲ್ಲಿ ಉಳ್ಳಾಲ್ತಿ ಅಮ್ಮನ ಸಾನ್ನಿಧ್ಯ ತುಂಬಾ ಪಾವಿತ್ರ್ಯ. ಯಾಕೆಂತ ಹೇಳಿದ್ರೆ ಎಲ್ಲಿಯೂ ಕೂಡ ಒಂದು ಕ್ಷೇತ್ರದಲ್ಲಿ, ದೈವಸ್ಥಾನದ ಕ್ಷೇತ್ರದಲ್ಲಿ ಕೇದಗೆದ್ದು ಒಂದು ಜ ಇದುಂಟು, ಅದರಲ್ಲಿ ಕೇದಗೆದ್ದು ಹಿಂಡು ಅದು ಎಲ್ಲಿ ಸಹ ಇಲ್ಲ. ಅದರ ಕೆಳಗೆ ಒಂದು ಕೆರೆ, ನೀರಿನ ಕೆರೆ. ಇದು ಇಲ್ಲಿ ವಿಶೇಷ. ಇಲ್ಲಿ ಒಂದು ದಿವಸದ ಜಾತ್ರೆ ಆಗ್ತದೆ. ಸುಮಾರು ಹತ್ತು ಹದಿನೈದು ಸಾವಿರ ಜನ ಇಲ್ಲಿ ತಾಯಿಗೆ ಪ್ರೀತಿ ಅಂತ ಹೇಳಿದ್ರೆ ಮಲ್ಲಿಗೆ, ಯಾವುದೇ ಕಾಣಿಕೆಗಿಂತ ಹೆಚ್ಚಾಗಿ ಮಲ್ಲಿಗೆ ಇಟ್ಟು ಹೋಗ್ತಾರೆ. ಜಾತ್ರೆ ಶುರುವಾಗುವಾಗ ಲೇಟ್ ಆಗ್ತದೆ, ಆದ್ರೂ ಜನ ಬಂದು ಅಲ್ಲಿ ಕೈ ಮುಗಿದು ಅಲ್ಲಿ ಹೋಗ್ತಾರೆ. ಮತ್ತೆ ನೋಡಿ, ಈ ಇದರಲ್ಲಿ ಒಂದು ಮುಗ ಉಂಟು. ಈ ಮುಗ, ಇಂಥದ್ದು ಮುಗ ನೀವು ಎಲ್ಲಿ ಸಹ ನೋಡಿರ್ಲಿಕ್ಕಿಲ್ಲ. ಸದ್ಯ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ದೈವಸ್ಥಾನದಲ್ಲಿ ಇಂತಹ ಒಂದು ಮೊಗ, ಇದು ಬಂಗಾರದ ಮೊಗ, ಇದನ್ನು ಇಟ್ಟು ಒಂದು ಜಾತ್ರೆ ಆಗ್ತದೆ. ಇದನ್ನೊಂದು ನೋಡುದಂತ ಹೇಳಿದ್ರೆ ತುಂಬಾ ಸಂಭ್ರಮ.
ಬಂಗಾರದ ಮುಗ ಎಂಕ್ಲೆಗ್ ಮಲ್ತನ ಗೊತ್ತಿಜ್ಜಿ, ಆಂಡ ಅವು ಅಡೆಕಲ ರಾಮಾಯಣಕರ್ನ ಕಾಲುಡಾಯಿನ ಮುಗ.
ಸಾಧಾರಣ ಒಂಜಿ ಎಂಬತ್ತು ವರ್ಷ ಆದು ಅಂಚಿನ ಮುಗ. ಆ ಅಂಚಿನ ಮುಗ ಏತ ಉಳ್ಳಾಲ್ತಿ ಕ್ಷೇತ್ರದಲ್ಲಿ ಬತ್ತೇರಿ. ಆ ಮುಗತ್ತ ಅಂಚನೆ ಮನ್ಪೂರು ಪನ್ಪುಣ ಬೇತೆ ಬೇತೆ ಕೂಡದ ತೂಯರ ಬತ್ತೇರಿ. ಅಂಡ ಆ ಟೈಪುದ ಮುಗ ಏರೆಗ್ಲ ಮನ್ಪೇರ ಆತಿಚ್ಚಿ ಅಂಚಿನ ಮುಗವು.
ಇದೇ ಸಂದರ್ಭ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆಗೊಳಿಸಲಾಯಿತು.